ಆಮೇಲೆ ನೋಡೋತ್ರ ಬಿಡ್ರಿ ಅವನು.
ಕಿತ್ತೂರಿನ ತಹಸೀಲ್ದಾರ್ ಅವರು ಇರ್ತಾರೆ. ಇಲ್ಲಿನ ಕಿತ್ತೂರಿಗೆ ಸಂಬಂಧಪಟ್ಟಂತೆ ಮತದಾರರ ಮಾಹಿತಿ ಹೀಗಿರ್ತದೆ.
ರಿಸಲ್ಟ್ ಅದಾವೇನ್ರಿ? ಈಗ ಇಡಕ್ಕೆ ಹೋಗ್ಬೇಡ್ರಿ ಏನು ಈಗ.
ಟೋಟಲ್ ಮತದಾರರ ಸಂಖ್ಯೆ 1,98,966 ನಿನ್ನೆಗೆ. ಇನ್ನೂ 7 ದಿನ ಟೈಮ್ ಇದೆ. ಅದನ್ನ ನಾವು ಪ್ರಚಾರ ಮಾಡ್ತಾ ಇದ್ವಿ. ತಾವು ಕೂಡ ತಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಬೇಕು. 7 ದಿವಸದವರೆಗೂ ಈಗಲೂ ಕೂಡ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ವೋಟರ್ಸ್ ಚೇಂಜ್ ಏನಾದರೂ ಇದ್ರೆ, ಅಡ್ರೆಸ್ ಚೇಂಜ್ ಏನಾದರೂ ಇದ್ರೆ, ಹೊಸ ವೋಟರ್ಸ್ ಏನಾದರೂ ನೋಂದಣಿ ಮಾಡಿಸ್ಕೊಳ್ಳೋದಕ್ಕಿದ್ರೆ ಇನ್ನೂ 7 ದಿವಸದವರೆಗೂ ಟೈಮ್ ಇರುತ್ತೆ. ಇವತ್ತಿನಿಂದ 7 ದಿವಸದವರೆಗೂ ಟೈಮ್ ಇರುತ್ತೆ. ಇವತ್ತಿನ ಮಾಹಿತಿ ಪ್ರಕಾರ 1,98,966 ಜನ ಮತದಾರರಿರ್ತಾರೆ. ಅದರಲ್ಲಿ ಗಂಡು ಮತದಾರರ ಸಂಖ್ಯೆ ಗಂಡಸರದು 1,00,009, ಹೆಣ್ಣು ಮತದಾರರ ಸಂಖ್ಯೆ 98,953, 98,953. ಇತರೆ 4 ಮಂದಿ ಇದ್ದಾರೆ. ಈ ಬಾರಿ ಕಳೆದ ಬಾರಿ ಹೋಲಿಸಿದ್ರೆ 18 ಇಯರ್ಸ್ ಪ್ಲಸ್ ಇದ್ದ ವಯೋವೃದ್ಧರಿಗೆ ಒಂದು ಅವಕಾಶ ಮಾಡಿಕೊಡಲಾಗಿತ್ತು. ಫಾರ್ಮ್ 12D ಅಂತ ಏನ್ ಕರಿತೀವಿ, ಫಾರ್ಮ್ 12D, ಅದನ್ನ ಮನೆ ಮನೆಗೂ ಹೋಗಿ ಯಾರ್ಯಾರು 80 ವರ್ಷದ ಮೇಲ್ಪಟ್ಟವರು ಇದ್ರು ಅವ್ರಿಗೆ ಕೊಟ್ಟು, ಅವರು ಇಲ್ಲ ನಾನು ಪೋಸ್ಟಲ್ ಬ್ಯಾಲೆಟ್ ಅಲ್ಲೇ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರು ಅಲ್ಲಿಂದಲೇ ಮತದಾನ ಮಾಡುವಂತ ಒಂದು ಅವಕಾಶ ಆಯಿತು. ಅವರು ಬೂತ್ವರೆಗೂ ಬರ್ಲಿಕ್ಕೆ ಆಗದೆ ಇರೋಂಥ ಪಕ್ಷದಲ್ಲಿ ಈ ಸರ್ತಿ ಅದನ್ನ ECIನವರು ಒಂದು ಸ್ಮಾಲ್ ಕರೆಕ್ಷನ್ ಮಾಡಿದ್ದಾರೆ. ಅಂದ್ರೆ 85 ವರ್ಷದ ಮೇಲ್ಪಟ್ಟು ಅಂತ ಹೊಸದಾಗಿ ಮಾಡಿದ್ದಾರೆ. ಈ ಸರ್ತಿ ಚೇಂಜ್ ಇರೋದು ಇದು. ಸೊ 85 ವರ್ಷಗಳನ್ನ ಮೀರಿರುವಂತಹ ಮತದಾರರ ಸಂಖ್ಯೆ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, ಕಿತ್ತೂರು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 1539 ಮಂದಿ ಇದ್ದಾರೆ. ಈಗಾಗಲೇ ನಿನ್ನೆ ಬೆಳಗ್ಗೆಯಿಂದಲೇ ನಮ್ಮ ಎಲ್ಲ BLOs, ಎಲ್ಲ VS, ಎಲ್ಲ ಬೂತ್ ಲೆವೆಲ್ ಆಫೀಸ್ ಗ್ರೂಪ್ಸ್ ಏನಿದೆ ಅವ್ರ ಅಷ್ಟು ಜನನ ಆಕ್ಟಿವೇಟ್ ಮಾಡಿ ಫಾರ್ಮ್ 12D ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದು ವಾರದೊಳಗಡೆ ಅದನ್ನು ವಾಪಸ್ ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಫಾರ್ಮ್ 12D ಏನ್ ಹೇಳುತ್ತೆ, it gives you an option. ಒಬ್ಬ ವಯೋವೃದ್ಧ 85 ವರ್ಷ ದಾಟಿರುವಂತ ವ್ಯಕ್ತಿಗೆ ಒಂದು ಆಪ್ಷನ್ ಕೊಡುತ್ತೆ. ಆತ ಬೂತ್ ಲೆವೆಲ್ಗೆ ಬೂತ್ ಇಲ್ಲ ನಾನು ಬೂತ್ಗೆ ಬಂದು ವೋಟ್ ಮಾಡ್ತೀನಿ ಮತದಾನದ ದಿನ ಅಂತಾನೂ ಹೇಳ್ಬೋದು. ಅಥವಾ ಇಲ್ಲ ನಾನು ಬೂತ್ಗೆ ಬರ್ಲಿಕ್ಕೆ ಆಗೋದಿಲ್ಲ, ನಂದು ಅವ್ರ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದು ನಾನು ಇಲ್ಲೇ ಮತದಾನ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗಲ್ಲೇ ಮತದಾನ ಮಾಡುವಂತ ವ್ಯವಸ್ಥೆ ಕೂಡ ಮಾಡ್ತೀವಿ. ಮನೆಯಿಂದಲೇ ನಾವು ಅವ್ರ ಮತಗಳನ್ನ ಕ್ಯಾಪ್ಚರ್ ಮಾಡ್ತೀವಿ.
ಅಲ್ಲಿ ಹೆಂಗೆ ಸರ್, ಅಲ್ಲಿ ಅವ್ರಿಗೆ?
ಸೊ 1539 ಜನ ಇದ್ದಾರೆ. ಕಿತ್ತೂರಿನಲ್ಲಿ PWD ಮತದಾರರ ಸಂಖ್ಯೆ 4226 ಜನ ಇದೆ. ಸರ್ವಿಸ್ ವೋಟರ್ಸ್ 1565. ಆಮೇಲೆ ಪ್ರಪ್ರಥಮ ಬಾರಿಗೆ ಈಗ ಮೊದಲನೇ ಬಾರಿಗೆ ವೋಟ್ ಮಾಡ್ತಾ ಇರುವಂತಹ ಕಿತ್ತೂರಿನ ಯುವ ಮತದಾರರ ಸಂಖ್ಯೆ 5186 ಮಂದಿ ಇದೆ. ಟೋಟಲ್ ಮತಗಟ್ಟೆಗಳ ಸಂಖ್ಯೆ ಮಾಹಿತಿ ಈ ರೀತಿ ಇದೆ. ಕಿತ್ತೂರಿನಲ್ಲಿ ಒಟ್ಟು ಮತಗಟ್ಟೆಗಳ ಸಂಖ್ಯೆ 230. ಈ 230ರಲ್ಲಿ 206 ಗ್ರಾಮೀಣ ಭಾಗದಲ್ಲಿದೆ, 24 ಸಿಟಿ ಲಿಮಿಟ್ಸ್ ಅಲ್ಲಿ ಬರ್ತದೆ,
206 ಗ್ರಾಮೀಣ.
ಗ್ರಾಮೀಣ ಭಾಗ ಬರ್ತದೆ, 24.